ಹಾ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yes, after the ನಮ್ಮ ಆರ್ ಸಿ ಬಿ ಸ್ಕ್ವಾಡಿಂದ ಏನ್ ರಿವ್ಯೂ ಮಾಡಿದ ತಕ್ಷಣ ನಮ್ಮ ಈ I P L review ಪಾರ್ಟ್ನೊಳಗ ನಮ್ಮ ಸೆಕೆಂಡ್ ಟೀಮ್ ರಿವ್ಯೂ ಮಾಡೋ ಸಮಯ. ಸೊ ಸೆಕೆಂಡ್ ಟೀಮ್ ಯಾವ್ದತ್ ನಿಮಗೆ ಆಲ್ಮೋಸ್ಟ್ ಗೊತ್ತಿರ್ತೈತಿ. ಅದು ಯಾವ್ದಪ್ಪ ಅಂದ್ರೆ ಯಾವ್ದಪ್ಪ ಅಂದ್ರೆ ಸಿ ಎಸ್ ಕೆ, ನಮ್ಮ ಆರ್ ಸಿ ಬಿ ಬರ್ದ C S K team ಇಂದ ರಿವ್ಯೂ ಮಾಡುವ. ಅಂದ್ರೆ ಈಗ ಈ ಸ್ಕ್ವಾಡ್ ಆಕ್ಷನ್ ಹೆಂಗ್ ಮಾಡ್ತದೆ ಚೆನ್ನೈ ಟೀಮ್, ಹಂಗ ಈ ಎಲ್ಲಾ ಟೋಟಲ್ ಸ್ಕ್ವಾಡ್ ನೋಡ್ರಿ ಹೆಂಗ್ ಅನ್ಸುತ್ತೆ, ನನಗೆ ಹೆಂಗ್ ಅನ್ಸು ರೇಟಿಂಗ್ಸ್ ಎಲ್ಲ ನೋಡಿ ವಿಡಿಯೋದಾಗ. ಅದಕ್ಕ ವಿಡಿಯೋನ ಕೊನೆ ನೋಡ್ರಿ, ಹಂಗ ವಿಡಿಯೋಕ್ಕೂ ಲೈಕ್ ಮಾಡ್ರಿ. Yes, before I P L two thousand twenty six ಅದು ಆಕ್ಷನ್ ಏನೈತಿ, ಸಿ ಎಸ್ ಕೆ ದವರು ಆಲ್ಮೋಸ್ಟ್ ಅವ್ರ ಕೋರ್ ಸ್ಟೂಡೆಂಟ್ ಎಲ್ಲ ರಿಟೈನ್ ಮಾಡಿದ್ರು. ಅದು ಏನಂದ್ರ ಒಂದು ಆ ತ್ರಿಮೂರ್ತಿಗಳು ರಿಲೀಸ್ ಮಾಡಿದ್ರು. ಒಂದು ದೀಪಕ್ ಹೂಡ, ವಿಜಯ್ ಶಂಕರ ಮತ್ ರಾಹುಲ್ ತ್ರಿಪಾಠಿ, ಇವ್ರ ಮೂರ್ ಮಂದಿನ ಆ ಅದು ಯಾರು ಇವ್ರ ಮೂರು ಮಂದಿನ ಇದು ಬಿಟ್ಬಿಟ್ರು ಆಕ್ಷನ್ಕ. ಸೊ ಹಂಗ ಆ, ಸಾದಾ ಬ- ಸಾದಾ ಬೌಲರ್ಸ್ ಬ್ಯಾಟ್ಸ್ಮನ್ ಎಲ್ಲ ಬಿಟ್ರು. ಸೊ ಅವ್ರ ಬದ್ಲಿ ತಗೊಂಡಿದ್ದೆ ಅಂತದ್ದು ಆ ಆಕ್ಷನ್ದಾಗ ಕಾರ್ತಿಕ್ ಶರ್ಮಾ, ಪ್ರಶಾಂತ್ ವೀರ, ರಾಹುಲ್ ಚಾಹರ್, ಅಕೈಲ್ ಹುಸೇನ್, ಮ್ಯಾಟ್ ಹೆನ್ರಿ, ಮ್ಯಾಥ್ಯೂ ಶಾರ್ಟ್, ಜಾನ್ ಫೋ ಜಾಕ್ ಫೋಕ್ಸ್, ಸರ್ಫರಾಜ್ ಖಾನ, ಅಮನ್ ಖಾನ. ಸೊ ಇದನ್ನ ಪಿಕ್ ಮಾಡ ಸಿ ಎಸ್ ಕೆ. ಈಗಿನ ಮೊದಲು ರಿಟೈನ್ ಮಾಡಿ ರಿಟೈನ್ ಆಗಿದ್ದಾರೆ ಅಂದ್ರೆ ಋತುರಾಜ್ ಗಾಯಕ್ವಾಡ್, ಸಂಜು ಸ್ಯಾಮ್ಸನ್ ಟ್ರೇಡ್ ಆಗಿದ್ದು, ಶಿವಮ್ ದುಬೆ, ನೂರ್ ಅಹಮದ್, ಖಲೀಲ್ ಅಹಮದ್, ಎಂ ಎಸ್ ಧೋನಿ, ಅನ್ಶುಲ್ ಕಂಬೋಜು, ಡೆವಾಲ್ಡ್ ಬ್ರೇವಿಸ್, ನಥನ್ ಎಲಿಸ್, ಜೇಮಿ ಓವರ್ಟನ್, ಆಯುಷ್ ಮಾತ್ರೆ, ರಾಮಕೃಷ್ಣ ಘೋಷ, ಉರ್ವಿಲ್ ಪಟೇಲ್, ಮುಖೇಶ್ ಚೌಧರಿ, ಶ್ರೇಯಸ್ ಗೋಪಾಲ್. ಇದೇಂತೂ ರಿಟರ್ನ್ ಆಗೈತ್ ಸ್ಕ್ವಾಡ್. ಈ ರಿಟರ್ನ್ ಅಂಡ್ ಈಗ ಆಕ್ಷನ್ ತಗೊಂಡಿದ್ ಎರಡು ಪ್ಲೇಯರ್ಗಳು ಎರಡು ಪ್ಲೇಯರ್ಗಳನ್ನ ಅನಲೈಸ್ ಮಾಡಿ ನೋಡ್ರ ಒಂಥರ ಗುಡ್ ಆಕ್ಷನ್ ಮಾಡ್ಯಾರ ಅಂತ ಹೇಳ್ಬೇಕು. ಬಾ ಹೆವಿ ಅಂದ್ರೆ ಹೆವಿ ಟ್ರೋಲ್ ಮಾಡ್ಲತ್ತಾರ ಸಿ ಎಸ್ ಎಲ್ಲ ಕಡೆ. ಸೊ ಅದು ಒಂದ್ ಸ್ವಲ್ಪ ಅದು ಕಾರಣ ಏನಂದ್ರ ಇವ್ರು ಆ ಯಂಗ್ ಪ್ಲೇಯರ್ಸ್ ಮೇಲೆ ಹೆವಿ ಹೆವಿ ಪರ್ಸ್ ಹಾಕಿದಾರಲ್ಲ, ಸೊ ಅದಕ್ಕೆ ಎಲ್ಲ ಕಡೆ ಟ್ರೋಲ್ ಮಾಡ್ಲತ್ತಾರ. ರಿಯಲ್ ನೋಡ್ರ ಒಂದ್ ಸ್ವಲ್ಪ ಸಾದಾ ಅದು ಚಲೋ ಐತಿ ಒಂಥರ ಅಂತ ಹೇಳ್ಬೇಕು ಸಿ ಎಸ್ ಕೆ ಟೀಮ್. ಅದ್ರೊಳಗೆ ನೋಡ್ರಿ ನೀವು, ಕಾರ್ತಿಕ್ ಶರ್ಮಾ ಬೆಸ್ಟ್ ಬ್ಯಾಟರ್, ರಾಜಸ್ಥಾನ್ ಪರ ಆಡ್ತಾರೋ, ಬೆಸ್ಟ್ ಬ್ಯಾಟರ್ ಅಂತ ಕಾರ್ತಿಕ್ ಶರ್ಮಾ. ಸೊ ಅದಕ್ಕೆ ಇವ್ರ ಮೇಲೆ ಆಲ್ಮೋಸ್ಟ್ ಇವ್ರಿಗೆ ಎಸ್ ಆರ್ ಎಚ್ ಅವ್ರ ಒಟ್ಟ ಪ್ರೈಸ್ ಒಂದ್ ಪ್ರೈಸ್ ಹೈಪ್ ಮಾಡ್ಲತ್ರ, ನೀ ಒಟ್ಟು ಕೊಟ್ರೆ ನಾವು ಬಿಡಂಗಿಲ್ಲತ್ತಿ, ಹದಿನಾಲ್ಕು ಕೋಟಿ ರೂಪಾಯಿ ಹೋಯ್ತು ಅಂದ್ರು. ನೆಕ್ಸ್ಟ್ ಪ್ರಶಾಂತ್ ಅವ್ರು ಸೇಮ್ ಸೇಮ್ ಸಿನಾರಿಯೋನ ಅವರು ಎಸ್ ಆರ್ ಎಚ್ ಅವ್ರು ಹೆಚ್ಚು ಮಾಡ್ಲತ್ರ, ಇವ್ ಸಿ ಎಸ್ ಕೆ ದವ್ರು ಇವ್ರು ಬೇಕಾ ಬೇಕಂದಂದು. ಪ್ರಶಾಂತ್ ವೀರ ಆ, ಎಡಗೈ ಬ- ಎಡಗೈ ಅದು ಲೆಫ್- ಎಡಗೈ spinner, left arm spinner plus left hand batting, so perfect replacement for Jadeja ಅಂತ ಎಲ್ಲಾ ಕಡೆ ಬರ್ಲತ್ತಿತ್ತು. ಸೊ ಅದಕ್ಕ ಸಿ ಎಸ್ ಕೆ ದವ್ರು ಜಡೇಜಾ ಹೋಗಿಂದ ಒಬ್ರು ಯಾರು ನಮ್ಗ ಜಡೇಜಾ ತರ ಇರೋನು, ಜಡೇಜಾ ತರ ಇರೋ ಸ್ಪಿನ್ನರ್ ಬೇಕಂತ ಹೇಳಿ ಮತ್ತೆ ಆಲ್ರೌಂಡರ್ ಬೇಕಂತ ಹೇಳಿ ಪ್ರಶಾಂತ್ ವೀರ್ ಆಲ್ ಔಟ್ ಹೋದ್ರು. ಆ ಇವ್ರು ನಿಮ್ಗೆ ಗೊತ್ತೈತಿ, ಕಾರ್ತಿಕ್ ಶರ್ಮಾ ಹತ್ರ ಇವ್ರು ಆಡ್ಸ್ಬೇಕಂತ ಹೇಳಿ ತಗೊಂಡವ್ರು, ಇವ್ರ ಪಕ್ಕ ಆಡ್ಸೇ ಆಡಿಸ್ತಾರ. ಇನ್ನ ರಾಹುಲ್ ಚಹರ್ ಇದು ಒಂದ್ ಸ್ವಲ್ಪ bet one of the best picks ಅಂತ ಹೇಳ್ಬೇಕು ಸಿ ಎಸ್ ಕೆ ದವರು ಈ ಆಕ್ಷನ್ ದಾಗ. ಎದಕ್ಕಾರ ರಾಹುಲ್ ಚಹರ್ ಸಿ ಎಸ್ ಕೆ ಪಿಚ್ ಸ್ಪಿನ್ನಿಗೆ ಬಾಳ್ ಹೊಂದ್ಕೋದ C S K pitch. So ಅದಕ್ಕೆ ರಾಹುಲ್ ಚಹರ್ ಸ್ಪಿನ್ನಿಗೆ ಸಿ ಎಸ್ ಕೆ ಒಂದ್ ಸರ್ ಪಿಚ್ ಹೊಂದ್ಕೋ ಕಾರಣ ಐತಿ, ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ರಾಹುಲ್ ಚಹರ್ ಅಂತ ಹೇಳಿ ನನ್ನ ಪ್ರಕಾರ. ಸೊ ಬೆಸ್ಟ್ ಪಿಕ್ ಅಂತ ಹೇಳ್ಬೇಕು ಆಕ್ಷನ್ ಒಳಗ. ಅಕೈಲ್ ಹುಸೇನ, ಸೊ ಇವರು same overseas spin bowler. So ಎಲ್ಲಿ ಆಡ್ಸಾರ ನೋಡ್ಬೇಕು. ಎದಕ್ಕಾರ ನಿಮ್ಗ ಓಕೆ, ಜಾಗ ಐತಿ. ಅದಕ್ಕ ಡೆವಾಲ್ಡ್ ಬ್ರೆವಿಸ್, ನಥಾನ್ ಎಲಿಸ್, ನೂರ್ ಅಹಮದ್ ಇವ್ರು ಮುಂದೆ ಆಡ್ತಾರೋ. ಇನ್ನ ನಾಲ್ಕನೇದವರಾಗಿ ಅಕೀಲ್ ಹುಸೇನ ಆಡ್ಸ್ರು ಆಡ್ಸ್ಬೋದು. ಓಕೆ, ಅದಕ್ಕೇನ್ ಸಣ್ಣ ತೊಂದ್ರೆ ಇಲ್ಲ. Mat Henry Matt Henry so Akeal Hosein ಆಡ್ರೆ mat henry ಆಡ್ಸಬಲ್ಲ. ನನ್ನ ಪ್ರಕಾರ ಮ್ಯಾಟ್ ಹೆನ್ರಿನ ಆಡಿಸ್ಬೇಕು. ಅದು ನೆತಾನ್ ಎಲಿಸ್ ನಾವು ಒಳಗ್ ಕುಣ್ಸ್ತಾರ, ನಾ ಬೆಂಚ್ ಕುಣ್ಸ್ತಾರ ನಾ ಅನ್ಕೋತೀನಿ. ಇನ್ ನೆಕ್ಸ್ಟ್ ಮ್ಯಾಥ್ಯೂ ಶಾರ್ಟ್. ಇದು ನಮ್ಮ ಆರ್ ಸಿ ಬಿ ತಗೋತಾರ ತೇಜಸ್. ನಮ್ಮ ಆರ್ ಸಿ ಬಿ ಅವ್ರು ತಪ್ಪಿ ಪಿಕ್ ಮಾಡ್ಲಿಲ್ಲ ಇವ್ರ. ಓಕೆ, ಚೆನ್ನೈದವ್ರು ತಗೊಂಡ್ರು. ಇವ್ರನ್ನ ಆಡ್ಸೋ ಸಾಧ್ಯತೆ ಬಹಳ ಕಮ್ಮಿ ಐತಿ. ಇದಕ್ಕೆ ಓಪನರ್ ಬ್ಯಾಟ್ಸ್ಮನ್ ಕರೆ ತಗೋದ್ ಬಾಳ ಕಮ್ಮಿ ಐತಿ. ಅದಕ್ಕೆ ಮ್ಯಾಲ ಅಲ್ಲಿ ಸಂಜು ಸ್ಯಾಮ್ಸನ್, ಋತುರಾಜ್ ಗಾಯಕ್ವಾಡ್ ಬರೋದಂತ್ರ ಯಾವುದೇ ಅವಶ್ಯಕತೆ ಇಲ್ಲ ಇವ್ರ ಟೀಮ್ನಾಗ. ಏನ್ ನೆಕ್ಸ್ಟ್ ಜಾಕ್ ಫೋಕ್ಸ್, ಇವರು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಓವರ್ಸೀಸ್. ಸರ್ಫರಾಜ್ ಖಾನ್, ಇದು ಒಂಥರ ಗುಡ್ ಪಿಕ್ ಅಂತ ಹೇಳ್ಬೇಕು. ಈಗ ಸ್ಮಾರ್ಟ್ ಒಳಗ್ ಸಖತ್ತಾಗಿ ಆಡತ್ತಾರ ಸರ್ಫರಾಜ್ ಖಾನ್. ಸೊ ಅದಕ್ಕೆ ಏನೈತಿ, ಒಳ್ಳೆ ಒಳ್ಳೆ ಬೆಸ್ಟ್ ಪಿಕ್ ಅಂತ ಹೇಳ್ಬೇಕು ಸಿ ಎಸ್ ಕೆ. ನೆಕ್ಸ್ಟ್ ಬರೋದು ಅಮನ್ ಖಾನ್. ಇವರು ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್, ಇಂಡಿಯಾದಾಗ ಇಂಡಿಯಾದ ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್. ಇದೆಲ್ಲ ನೋಡ್ರ ಒಂಥರ ರಿಟೈನು ಮತ್ತ ರಿಟೈನು ಮತ್ತ ಹಂಗ ಈಗ ಆಕ್ಷನ್ ಬೈ ಮಾಡಿ ನೋಡ್ರ, ಆ, ಸ್ವಲ್ಪ ಎಲ್ಲ ಸ್ವಲ್ಪ ಬಕೆಟ್ ತಲಿ ಓಡ್ಸ್ಯಾರ ನಮ್ ಇವ್ರು, ಆ ಬಕೆಟ್ ತಲಿ ಓಡ್ಸ್ಯಾರ ಸಿ ಎಸ್ ಕೆ ದವ್ರು. ಆದ್ರೂ ಒಂದ್ ಸ್ವಲ್ಪ ಎಲ್ಲಿ ತಪ್ಪಿದ್ರಂದ್ರ ಅನ್ಕ್ಯಾಪ್ಡ್ ಪ್ಲೇಯರ್ ಮೇಲೆ ಹೆವಿ ಪರ್ಸ್ ಹಾಕಿದ್ರು ಅಂತ ನನಗ ಅನ್ಸ್ತತಿ. ಸೊ ಅವರು ಪರ್ಫಾರ್ಮೆನ್ಸ್ ಕೊಟ್ರೆ ಏನಿಲ್ಲ, ಪರ್ಫಾರ್ಮೆನ್ಸ್ ಕೊಟ್ರೆ it will be very better for C S K. ಒಂದ್ ವೇಳೆ ಏನ್ರ ಕೈ ಕೊಟ್ರು ಅಂದ್ರೆ ಅಷ್ಟೇ ಚಿಂತೆ, ಅದ್ ಬಿಟ್ರೆ ಏನೂ ಇಲ್ಲ. ಆ, ಈಗ ಮಿನಿ ಆಕ್ಷನ್ ಒಳಗೆ ನಾವ್ ಯಾರು ಪರ್ಸ್ ನೋಡ್ಲಕ್ ಹೋಗಲ್ಲ. ಟ್ಯಾಲೆಂಟ್ ಐತೆ, ಎಷ್ಟ್ ಬೇಕಾ ಹಣ ಹೋಗ್ಲಿ ಅವ್ರು ತಗೋಬೇಕು. ಸೊ ಎಲ್ಲಾ ಟೀಮಿಗೆ ಅದ ಮೋಟೋ ಇರ್ತೈತಿ, ಅದ ಟೀಮ್ ಅದೇ ಮೋಟೋನ ಮೋಟಿವೇಶನ್ ಸಿ ಎಸ್ ಕೆ ದವ್ರಿಗೆ ಐತಿ. ಸೊ ನೋಡುವ, ಈಗ ಮೊದಲ್ ಡ್ಯಾಡ್ಸ್ ಆರ್ಮಿ ಇದ್ದು ಸಿ ಎಸ್ ಕೆ ಗ್ಯಾಂಗನ್ಸ್ ಆರ್ಮಿ ಐತಿ. ಸೊ ನೋಡು ಏನಾಗತ್ತೆ, ಸಿ ಎಸ್ ಕೆ ಹೆಂಗ್ ಪರ್ಫಾರ್ಮೆನ್ಸ್ ಮಾಡ್ತೈತೆ, ಆಕ್ಷನ್ ಟೇಬಲ್ ಅಂತ ಹೆಂಗ್ ಮಾಡಿದತ್ತ, ಇನ್ ಫೀಲ್ಡ್ ನಾಗ ಹೆಂಗ್ ಆಡ್ತಾ ನೋಡು. ಯಂಗ್ ಅಂಡ್ ಎಕ್ಸ್ಪೀರಿಯನ್ಸ್ ಟೀಮ್ ಜೋಡೆ ನೋಡು ಏನಾಕೈತಿ ಮುಂದ್ ಮ್ಯಾಚ್ ಏನೈತಿ. ಸೊ ಇದಾಗಿತ್ತು ರೇಟಿಂಗ್ಸ್ ಎಲ್ಲ. ರೇಟಿಂಗ್ಸ್ ಹೇಳ್ಬೇಕಾರ ಟೆನ್ ಔಟ್ ಆಫ್ ಸೆವೆನ್ ಅಂತ ಹೇಳ್ತೀನಿ ಸಿ ಎಸ್ ಕೆ. ಸೊ ನೋಡು ಏನಾಕತಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಸಿಗೋಣ, ಎಲ್ರಿಗೂ ನಮಸ್ಕಾರ.